ಹಾಯ್ ಗೆಳೆಯರೇ, ಎಲ್ಲರಿಗೂ ನಮಸ್ಕಾರ. ಗೆಳೆಯರದ, ಮಹೀಂದ್ರ ಕಂಪನಿದ Arjun Ultra tractor ಮಾರಾಟಕ್ಕಿದೆ. ಈ ವಿಡಿಯೋದಾಗ ಈ ಥರ ಮಾಡಲ, ರೇಟ, ಲೊಕೇಶನ ನಿಮ್ಗೆ ತಿಳಿಸ್ಕೊಡ್ತೀನಿ. ಹಾಗೆ ನಮ್ಮ Preetham Tractor YouTube channel video ಯಾರು ಹೊಸಬರು ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ವಿಡಿಯೋ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ. ಆದಷ್ಟು ನಿಮ್ಮ ಗೆಳೆಯರಿಗೆ ಈ ವಿಡಿಯೋ ಶೇರ್ ಮಾಡಿರಿ. ವಿಡಿಯೋದಾಗ ಎನಿ ಡೌಟ್ ಇತ್ತಂದ್ರೆ ಕಮೆಂಟ್ ಮಾಡಿರಿ, ರಿಪ್ಲೈ ಮುಖಾಂತರ ನಿಮ್ಗೆ ತಿಳಿಸ್ತೇವೆ ಗೆಳೆಯರೇ. ಬನ್ನಿ ಗೆಳೆಯರೇ, ವಿಡಿಯೋದಾರ ಶುರು ಮಾಡೋಣ. ಗೆಳೆಯರದ, Arjun Ultra tractor ಮಾರಾಟಕ್ಕಿದೆ. ನಿಮ್ಗೆ ಇಷ್ಟ ಆಯ್ತಂದ್ರೆ ಟ್ರ್ಯಾಕ್ಟರ ಖರೀದಿ ಮಾಡ್ಬೋದು. 2017 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ಇದೀಗ K 63 ಅಂದ್ರೆ ರಾಮದುರ್ಗ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಇದರ ರೇಟ ನಿಮ್ಗೆ ವಿಡಿಯೋ ಕೊನೆಗೆ ಹೇಳ್ತೀನಿ. ಹಾಗೆ ನಿಮ್ಮ ಹತ್ರ ಇಲ್ಲ ನಿಮ್ಮ ಗೆಳೆಯರ ಹತ್ರ ಇಂಥವ second hand tractor, ಟೇಲರ, JCB, bike, ಹಾರ್ವೆಸ್ಟರ, ರೆಂಟಿ, ರೋಟಾರ, ಡಬಲ್ ಫಲ್ಟಿ ನೇಗಿಲ, ರಾಶಿ ಮಿಷನ ಮತ್ತು ಟ್ರ್ಯಾಕ್ಟರ್ ಬಂಪರ, ಹುಡ್ಡ, ಸೌಂಡ್ ಸಿಸ್ಟಮ, ವೇಟ ಇಂಥವ ಕೊಡೋದು ಅಂದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ಅವತ್ರ ಫೋಟೋ ಮತ್ತು ಮಾಹಿತಿ ಕಳಿಸ್ರಿ. ಇದೇ ಥರ ಎಡಿಟಿಂಗ್ ಮಾಡಿ ಯೂಟ್ಯೂಬ್ನ್ಯಾಗ ಫ್ರೀದಾಗ ವಿಡಿಯೋ ಅಪ್ಲೋಡ್ ಮಾಡ್ತೀವಿ. ಗೆಳೆಯರದ, ಮಹೀಂದ್ರ ಟ್ರ್ಯಾಕ್ಟರ್ದ ಏನು ಪ್ರೈಸ್ ಹೇಳ್ಯಾರಪ್ಪ ಅಂದ್ರೆ, ಇದು 52 HP tractor ಬರ್ತೈತಿ. ಹುಡ್ಡ ಐತಿ, ಬಂಪರ್ ಐತಿ, ಸೌಂಡ್ ಸಿಸ್ಟಮ್ ಐತಿ. 2017 ಮಾಡಲ್ ಐತಿ, ಪೇಪರ್ಸ್ ಎಲ್ಲ ಓಕೆದಾವ ಅಂತ ಹೇಳ್ಯಾರ. ರಾಮದುರ್ಗ ಪಾಸಿಂಗ್ ಟ್ರ್ಯಾಕ್ಟರ್ ಐತಿ. ಟೈರು ಒಂದು 30% ಟೈರ್ ಅದಾವ. 2017ರ ಮಾಡಲ್ ಗಾಡಿಗೆ 6,20,000 ಪ್ರೈಸ್ ಹೇಳ್ಯಾರ. ಹೆಚ್ಚು ಕಡಿಮೆ ಅಂದ್ರೆ ಒಂದು 5,90,000 ತನಕ ಬಂದ್ರೆ ಕೊಡ್ತೇವೆ ಅಂತ ಹೇಳ್ಯಾರ. ಈ ಟ್ರ್ಯಾಕ್ಟ್ರ ನಿಮ್ಗೆ ಇಷ್ಟ ಆಯ್ತಂದ್ರೆ ತೊಗೋಬೋದು. ಮತ್ತು ಯಾವುದೇ ರೀತಿ ಆನ್ಲೈನ್ ಪೇಮೆಂಟ್ ಸಹ ಮಾಡಕ್ಕೆ ಹೋಗ್ಬೇಡ್ರಿ, ಅದ್ರೊಳಗೆ ಸಾಕಷ್ಟು ಮೋಸ ಆಗತೈತಿ. ಅದಕ್ಕೆ ಹುಷಾರಾಗಿ ವ್ಯವಹಾರ ಮಾಡಿ ಖರೀದಿ ಮಾಡ್ಕೊಳ್ರಿ. ನಮ್ಮ Preetham Tractor YouTube channel video ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ವಿಡಿಯೋ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಾಗ ಮತ್ತೆ ಸಿಗೋಣ. ಎಲ್ಲರಿಗೂ ನಮಸ್ಕಾರಗಳು.